ಸಾಗರ ತಾಲೂಕಿನ ಸುತ್ತಮುತ್ತ ಇತ್ತೀಚೆಗಿನ ಭಾರೀ ಗಾಳಿ ಮಳೆಯಿಂದ ವಾಸದ ಮನೆಗಳಿಗೆ ಹಾಗೂ ರಸ್ತೆ ಸೇತುವೆಗಳಿಗೆ ಹಾನಿಯಾದ ಸ್ಥಳಕ್ಕೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಪರಿಹಾರ ಕಾರ್ಯದಲ್ಲಿ ಭೇಟಿ ನೀಡಿ ಪರಿಶೀಲಿಸಿ ಸಂತ್ರಸ್ತರಿಗೆ ಧೈರ್ಯ ತುಂಬಿದರು.
ಎರಡು ಒಂದೇನಾ? ಫುಲ್ ಮನೆ ಹಾಕಿದ್ಯಾ? ಇದೊಂದು ಮುಪ್ಪಾಳಲ್ಲಿ ಒಂದಿದೆ ಅದೊಂದು ಎರಡು ಮಾಡ್ಕೊಂಡು ಅದು ನಾನೇ ಮಾಡ್ಕೊಂಡಿದ್ದೆ ಅವಾಗ. ಹಾ.
ಕಬ್ಬು ಕೊರತೆ ಸರ್, ನೀರು ಕಬ್ಬು ಕೊರತೆ.
ಹಾ? ಅದು ಈಗ ಏನು ಮಾಡಕ್ಕಾಗಲ್ಲ, ಮುಟ್ಟಕ್ಕಾಗಲ್ಲ ಅದು.
ಏನ್ ಬರ್ರಿ ಒಂಚೂರು. ತಗೋಣ, ಹಿಂದೆ ಎಲ್ಲ.
ಫುಲ್ ಅಂತ ಹಾಕಿದ್ಯಾ? ಹಾ, ಫುಲ್ ಮಾಡ್ಬಿಡು. ಮನೆಗಳು ಹೋಗಿದೆ ಮತ್ತು ಗದ್ದೆಯ ಒಡ್ಡುಗಳು ಒಡೆದೋಗಿದೆ, ಸೇತುವೆಗಳು ಅತಿ ಹೆಚ್ಚು ಸೈಡ್ ಎಲ್ಲ ಕೊಚ್ಕೊಂಡು ಹೋಗ್ತಾ ಇದೆ ಮತ್ತು ಗದ್ದೆಗಳು ಕೊಚ್ಕೊಂಡು ಹೋಗಿದೆ, ಬಹಳಷ್ಟು ಹಾನಿಯಾಗಿದೆ. ಆ ಪ್ರದೇಶಗಳಿಗೆ ಈಗಾಗಲೇ ಭೇಟಿ ಕೊಟ್ಟಿದ್ದೀನಿ. ಇನ್ನೂ ಕೆಲವು ಕಡೆ ಕೊಡಬೇಕಾಗಿದೆ, ಈಗಾಗಲೇ ಕೊಡಬೇಕಾಗಿದೆ. ಆದ್ದರಿಂದ ಬಹಳಷ್ಟು ಈ ಮಳೆಯಿಂದ ಬಹಳ ಹಾನಿಯಾಗಿದ್ದ ಪ್ರದೇಶಗಳಿಗೆ ಮತ್ತು ಮನೆಗಳ ಬಿದ್ದೋಗಿದ್ದಕ್ಕೆ, ಮನೆಗಳು ಏನು ಬಿದ್ದು ಹೋಗಿದೆ, ತಕ್ಷಣ ಪರಿಹಾರ ಕೊಡಲಿಕ್ಕೆ ರಾಜ್ಯ ಸರ್ಕಾರ ಇವತ್ತು ಸ್ಪಂದನೆ ಮಾಡ್ತಿದೆ. ಒಂದು ಮನೆ ಬಿದ್ದೋದ್ರೆ 1,20,000 ಕೊಡಬೇಕಂತಾಗಿದೆ. ಮತ್ತು ದಾಖಲೆ ಇಲ್ಲದೆ ಇರುವಂಥ ಮನೆಗಳಿಗೂ ಸಹ ಸರ್ಕಾರ ನಿನ್ನೆ ಒಂದು ಆದೇಶ ಹೊರಡಿಸಿದೆ. ಆ ಮನೆಗಳಿಗೂ ಸಹ 1 ಲಕ್ಷ ರೂಪಾಯಿ ಕೊಡಬೇಕಂತ ಹೇಳಿ ಈಗಾಗಲೇ ನಿನ್ನೆ ಒಂದು ಆದೇಶ ನಮಗೆ ಬಂದಿದೆ. ಅದ್ರ ಜೊತೆಗೆ ಮನೆ ಬಿದ್ದೋದ ತಕ್ಷಣ ಪಾತ್ರೆ ತಗೊಳ್ಳಿಕ್ಕೆ 2,500 ಮತ್ತು ಬಟ್ಟೆ ಗಿಟ್ಟೆ ಖರೀದಿ ಮಾಡಲಿಕ್ಕೆ 2,500 ರೂಪಾಯಿ ಎಕ್ಸ್ಟ್ರಾ ಒಂದು ಅನುದಾನವನ್ನು ಸಹ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಇವತ್ತು ನನಗೆ ಭಾಳ ನಿನ್ನೆ ಹೇಳ್ತಾ ಇದ್ದೆ ನಾನು, ಏನು ದಾಖಲೆ ಇಲ್ಲದ ಮನೆಗಳಿಗೆ ದುಡ್ಡು ಕೊಡೋಕ್ಕಾಗಲ್ಲ, ಬೇಸರ ಅಂತ ಹೇಳಿ ಹೇಳ್ತಿದ್ದೆ. ಇವತ್ತು ನಿನ್ನೆ ಹೇಳಿದ ಮೇಲೆ ಇವತ್ತು ಆದೇಶ ಬಂದಿದೆ. ನಿಜವಾಗ್ಲೂ ನಂಗೆ ಒಂದು ಖುಷಿ ಆಯಿತು. ಅದೊಂದೇ ಅಲ್ಲ, ಮನೆ ಬಿದ್ದೋದಕ್ಕೆ 1,20,000.
ವಿಡಿಯೋಗಳು, ಮನೆಗಳು ಹೋಗಿದ್ದು ಎಲ್ಲ ದಾಖಲೆಗಳ ಸಮೇತವಾಗಿ ವರದಿಯನ್ನು ನಮಗೆ ಕೊಡಬೇಕು. ಅದು ಈಗಾಗಲೇ ಎಲ್ಲ ಪಂಚಾಯತಿಯಲ್ಲಿ ವರದಿ ಕೊಡ್ತಾ ಇದ್ದಾರೆ. ಆ ವರದಿ ಆಧಾರದ ಮೇಲೆ ನಾವು ಅದನ್ನು ತೆಗೆದುಕೊಂಡು ತಾಲೂಕು ಲೆವೆಲಿಂದ ಡಿಸಿಯಿಂದ ಮಂತ್ರಿಗಳಿಗೆ ಕಳಿಸ್ಕೊಡುವಂಥ ವ್ಯವಸ್ಥೆ ಆಗಬೇಕಾಗಿದೆ. ಅದರಿಂದ ಹಾನಿ ಪ್ರದೇಶಕ್ಕೆ ಹೋದಂಥ ಸಂದರ್ಭದಲ್ಲಿ ವೈಯಕ್ತಿಕವಾಗಿಯೂ ಸಹ ನಾನು ಎಲ್ಲ ಕಡೆನೂ ನಾನು ಕೊಟ್ಕೊಂಡು ಬಂದಿದ್ದೀನಿ. ಹಾಗಾಗಿ ನನ್ನ ಕ್ಷೇತ್ರದಲ್ಲಿ ಯಾವುದೇ ಸಮಸ್ಯೆ ಬಂದರೂ ಸಹ
ಪರಿಹಾರ ಸಮೀಕ್ಷಾ ಕಾರ್ಯದಲ್ಲಿ ಕಲ್ಸೆ ಚಂದ್ರಪ್ಪ, ಸಾಗರ ಯೋಜನಾ ಪ್ರಾಧಿಕಾರದ ಸದಸ್ಯ ಸೋಮಶೇಖರ್ ಲಾವಗಿರಿ, ಅನಿತಾ ಕುಮಾರಿ, ಚೇತನ್ ರಾಜ್, ರವಿಕುಮಾರ್, ಬಗರುಕುಂ ಸಮಿತಿ ಸದಸ್ಯರು ರಮಾನಂದ್ ಸಾಗರ್, ಕಲೀಮುಲ್ಲಾ ಖಾನ್, ಅಬ್ದುಲ್ ರಜಾಕ್, ಬಾಬುಲ್ ಸಾಬ್, ಗಜೇಂದ್ರ, ಶರತ್ ನಾಗಪ್ಪ, ಮಂಜುನಾಥ್ ದಾಸನ್ ಹಾಗೂ ನಾಡ ಕಚೇರಿಯ ಅಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಉಪಸ್ಥಿತರಿದ್ದರು.